ಬಹುಶಃ ಅವಸರದಲ್ಲಿ ಮಾಡುವಂತಹ ಕೆಲಸ ಯಾವುದೇ ಆಗಿರಲಿ, ಅದು ಅಷ್ಟು ಸಕ್ಸಸ್ಫುಲ್ ಆಗೋದಿಲ್ಲ ಅನ್ನೋದು ನಮಗೆಲ್ಲ ಗೊತ್ತಿರುವಂಥದ್ದು. ಹಾಗಾಗಿ ನಾವೀಗ KSET ಮತ್ತು ನೆಟ್ ಎಕ್ಸಾಮ್ ಏನು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಈಗ ಸ್ಪೆಷಲ್ ಆಗಿ ನಮ್ಮ ಎಕನಾಮಿಕ್ಸ್ ಸಬ್ಜೆಕ್ಟ್ ಸಂಬಂಧಪಟ್ಟಂಗೆ ನಾವು ಮಾತಾಡಬೇಕಾತಂದ್ರೆ, ಇಲ್ಲಿ ನಮ್ಮ ಒಂದು ಸಬ್ಜೆಕ್ಟ್ ಅನ್ನ ನಾವು ಬಹಳ ಬೇಗನೆ ವಿತಿನ್ ಟೈಮ್ ಅಲ್ಲಿ ಮುಗಿಸಿ, ಸೊ ಎಲ್ಲನೂ ನೆನ್ಪಿಟ್ಕೊಳ್ಬೇಕು ಅಂತಂದ್ರೆ ಇದು ಅಷ್ಟು ಈಸಿ ಇರುವಂತದ್ದು ಟಾಸ್ಕ್ ಅಂತೂ ಅಲ್ವೇ ಅಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ನೀವು ಯಾವುದೇ ಒಂದು ಟಾಪಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಅಲ್ಲಿ ಬಹಳ ಗಡಬಡಿ ಅಥವಾ ಬಹಳ ಏನು ಬೇಗನೆ ಮುಗಿಸ್ಕೊಂಡು ನಾವು ಎಲ್ಲನೂ ಎಕ್ಸಾಮ್ ಚೆನ್ನಾಗಿ ಬರಿತೀವಿ ಅಂತ ಅನ್ನೋಕ್ಕಿಂತನೂ, ನೀವು ತೆಗೆದುಕೊಂಡಿರುವಂತಹ ಟಾಪಿಕ್ ಅನ್ನೇ ಸರಿಯಾಗಿ, ನೀಟಾಗಿ, ವ್ಯವಸ್ಥಿತವಾಗಿ ಸ್ಟಡಿ ಮಾಡೋದು ಬಹಳ ಇಂಪಾರ್ಟೆಂಟ್ ಇದೆ. ನಾವೆಲ್ಲ ಈಗಾಗಲೇ ಡಿಗ್ರಿ ಮತ್ತು PGಯಲ್ಲಿ ಎಲ್ಲ ಎಕನಾಮಿಕ್ಸ್ ಅನ್ನ ಚೆನ್ನಾಗಿ ಕಲ್ತಿರ್ತೀವಿ. ಬಟ್ ಆದರೂ ಕೂಡ ನಮ್ಮ KSET ಮತ್ತು ನೆಟ್ ಎಕ್ಸಾಮ್ ಇರುವಂತಹ ಒಂದು ಟಾಪಿಕ್ಸ್ಗಳನ್ನ ಸ್ವಲ್ಪ ವಿಶೇಷವಾಗಿ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಹಾಗಾಗಿ ಅವಸರದಿಂದ ಯಾವುದೇ ಸಬ್ಜೆಕ್ಟ್ ಅನ್ನು ಓದ್ಲಿಕ್ಕೆ ಹೋಗಬೇಡಿ. ಅದು ನಿಮಗೆ ಆ ಟೈಮಲ್ಲಿ ಅರ್ಥ ಆದಂಗೆ ಅನಿಸಿದ್ರು ಕೂಡ ಅದು ನೆನಪುಳಿಯಂಗಿಲ್ಲ. ಸೊ ಹಾಗಾಗಿ ಆದಷ್ಟು ಸಮಾಧಾನಲೆ ಸಬ್ಜೆಕ್ಟ್ ಅನ್ನ ಓದ್ಕೊಳ್ಳಿ. ನೋಡಿ, ಸಮಯ ಬಹಳ ಕಡಿಮೆ ಇದೆ ಅಂತ ತಿಳ್ಕೊಂಡು ಎಲ್ಲಾನು ಎಟ್ ಎ ಟೈಮ್ 10 ಟಾಪಿಕ್ಸ್ ಅನ್ನ ಎಟ್ ಎ ಟೈಮ್ ಅನ್ನ ಓದ್ತೀನಿ ಅಂತಂದ್ರೆ ಅದೆಲ್ಲ ಅಷ್ಟು ಎಫೆಕ್ಟಿವ್ ಲರ್ನಿಂಗ್ ಆಗೋದಿಲ್ಲ. ಅದಕ್ಕಾಗಿ ನಿಮಗ ಈಗಾಗಲೇ ಏನು ಸ್ಟಡಿ ಮಾಡಿರ್ತೀರಿ ಅದು ಓಕೆ. ಈಗ ಅಡಿಷನಲ್ ಆಗಿ ಏನ್ ಮಾಡಿ, ಯಾವ ಟಾಪಿಕ್ ಅನ್ನ ಇನ್ನೂ ನೀವು ಓದಿಲ್ಲ ಆ ಟಾಪಿಕ್ ಅನ್ನ ಏನ್ ಮಾಡಿ ಅಂತಂದ್ರೆ ಅಟ್ಲೀಸ್ಟ್ ಅವುಗಳ ಮೀನಿಂಗ್ ಅನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಅದು ಏನೇ ಇರಲಿ, ಅದು ಮ್ಯಾಥಮೆಟಿಕಲ್ ಎಕನಾಮಿಕ್ಸ್ ಇರಲಿ ಅಥವಾ ಇಂಟರ್ನ್ಯಾಷನಲ್ ಎಕನಾಮಿಕ್ಸ್ ಇರಲಿ, ಯಾವುದೇ ಇರಲಿ, ಅಟ್ಲೀಸ್ಟ್ ಮೊದಲು ಏನ್ ಮಾಡಿ, ಇಡೀ ಸಿಲಾಬಸ್ ಒಳಗ ಆ ಏನು ಸಿಲಾಬಸ್ ಕೊಟ್ಟಿದ್ದಾರೆ ಆ ಸಿಲಾಬಸ್ ಟಾಪಿಕ್ ಏನಿರ್ತಾವಲ್ಲ ಅವುಗಳ ನೇಮ್ ಅನ್ನ ಮತ್ತು ಅವುಗಳ ಮೀನಿಂಗ್ ಅನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಸೊ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದ್ರೆ ಕ್ವಶನ್ಸ್ ಅನ್ನ ಕೆಲವೊಂದ್ಸಲ ಅವುಗಳ ಮೇಲೆ ಜಾಸ್ತಿ ಹೈಲೈಟ್ ಮಾಡ್ತಿರ್ತಾರೆ. ಈಗ ಫಸ್ಟ್ ಪೇಪರ್ ಅಂತೂ ನೀವು ಚೆನ್ನಾಗಿ ಓದಿದ್ರ ಆಯಿತು, ಅಥವಾ ಈಗಾಗಲೇ ನಿಮಗೆ ಹಿಂದೆ ಕೆಲವೊಂದು ಎಕ್ಸಾಮ್ಸ್ಗಳಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಂತ ಹೇಳಿ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಿ, ಅಲ್ಲಿ ಸ್ವಲ್ಪ ನಾಲೆಜ್ ಬಂದಿರುತ್ತೆ. ಆದ್ರೂ ಕೂಡ ಕೆಲವೊಂದು ಸ್ಪೆಸಿಫಿಕ್ ಟಾಪಿಕ್ಸ್ಗಳಿರ್ತಾವ ಫಸ್ಟ್ ಪೇಪರ್ ಒಳಗ. ಸೊ ಅದನ್ನು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ರಿ. ಆದರೆ ಹೆಚ್ಚಾಗಿ ಎಕನಾಮಿಕ್ಸ್ ರಿಲೇಟೆಡ್ ಏನು ನೀವು ಸ್ಟಡಿ ಮಾಡಬೇಕಾಗಿದೆಯಲ್ಲ, ಸೊ ಅಲ್ಲಿ ಜಾಸ್ತಿ ನೀವು ನೋಡ್ಕೊಳ್ಬೇಕಾಗಿದ್ದು ಮೈಕ್ರೋ ಎಕನಾಮಿಕ್ಸ್ ಮತ್ತು ಮ್ಯಾಕ್ರೋ ಎಕನಾಮಿಕ್ಸ್ ಅನ್ನ ಚೆನ್ನಾಗಿ ನೋಡ್ಕೊಳ್ಬೇಕಾಗತ್ತೆ. ಸೊ ಮೈಕ್ರೋ ಎಕನಾಮಿಕ್ಸ್ ಅಲ್ಲಿ ನೀವು ಮಿಸ್ ಮಾಡಲೇಬಾರದಾಗಿರುವಂಥದ್ದು ಟಾಪಿಕ್ಸ್ ಅಂತಂದ್ರೆ ಅದು ಈ ಕನ್ಸ್ಯೂಮರ್ ಬಿಹೇವಿಯರ್ಗೆ ಸಂಬಂಧಪಟ್ಟಂತೆ, ಅಂತಂದ್ರೆ ಅನುಭೋಗಿಯ ವರ್ತನೆಗೆ ಸಂಬಂಧಪಟ್ಟಿರುವಂತಹ ಏನು ಕಾನ್ಸೆಪ್ಟ್ಗಳಿದಾವಲ್ಲ, ಸೊ ಅದು ಏನು ಈ ತುಷ್ಟಿಗುಣ ಆಗಿರ್ಬೋದು ಅಥವಾ ಬೇಡಿಕೆ ಆಗಿರ್ಬೋದು, ಅಥವಾ ಈ ಕೆಲವೊಂದು ರೇಖೆಗಳು ಬರ್ತಾವ, ಔದಾಸೀನ ವಕ್ರರೇಖೆಗಳಾಗಿರ್ಬೋದು, ತುಷ್ಟಿಗುಣದ ಒಂದು ಪರಿಕಲ್ಪನೆಗಳಾಗಿರ್ಬೋದು, ಒಟ್ಟು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ, ಅವುಗಳ ಒಂದು ಕ್ಯಾಲ್ಕುಲೇಷನ್ ಸಂಬಂಧಪಟ್ಟಂಗೆ ಆಗಿರ್ಬೋದು, ಅಥವಾ ಅನುಭೋಗಿಯ ಒಂದು ಅಧಿಕ ತೃಪ್ತಿಗೆ ಸಂಬಂಧಪಟ್ಟಂತೆ ಕಾನ್ಸೆಪ್ಟ್ ಆಗಿರ್ಬೋದು, ಮತ್ತು ಬೇಡಿಕೆ ಹೇಗೆ ಸರಕುಗಳಿಗೆ ಉದ್ಭವ ಆಗುತ್ತೆ. ಅದರಲ್ಲಿ ಇನ್ನೂ ಬಹಳ ಡೆಪ್ತ್ ಆಗಿ ಹೋಗ್ಬಿಟ್ರೆ ಒಬ್ಬ ಅನುಭೋಗಿ ಹೇಗೆ ಗರಿಷ್ಠ ತೃಪ್ತಿಯನ್ನ ಪಡ್ಕೊಳ್ಳಿಕ್ಕೆ ಇಷ್ಟಪಡ್ತಾನೆ, ಅದು ಹೇಗೆ ಪಡ್ಕೊಳ್ತಾನೆ ಅನ್ನುವಂತಹ ಕೆಲವೊಂದು ಟಾಪಿಕ್ಸ್ಗಳದಾವ. ಸೊ ಅವುಗಳ ಬಗ್ಗೆ ಸ್ವಲ್ಪ ಜಾಸ್ತಿ ನೀವು ಕಾನ್ಸಂಟ್ರೇಟ್ ಮಾಡಿ ಸ್ಟಡಿಯನ್ನ ಮಾಡೋದು ಬೆಟರ್ ಇದೆ. ಇದನ್ನು ಹೊರತು ಪಡಿಸಿದ್ರೆ ನೀವು ಮಿಸ್ ಮಾಡಲೇಬಾರದಾಗಿರುವಂಥದ್ದು ಏನು ಅಂದ್ರೆ ಮಾರ್ಕೆಟ್ ಸ್ಟ್ರಕ್ಚರ್ ಬಗ್ಗೆ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ, ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಗಳಲ್ಲಂತೂ ನಿಮಗೆ ಗೊತ್ತಿದೆ ಆಲ್ಮೋಸ್ಟ್ ಅಲ್ಲಿ ಏಕಸ್ವಾಮ್ಯ ಮಾರುಕಟ್ಟೆ, ಕೆಲ ಜನ ಸ್ವಾಮ್ಯ ಮಾರುಕಟ್ಟೆ, ಆಮೇಲೆ ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆಗಳು. ಸೊ ಇವುಗಳಲ್ಲಿ ಈ ಉತ್ಪನ್ನಗಳ ಬೆಲೆ ಹೇಗೆ ನಿರ್ಧಾರ ಆಗತ್ತೆ, ಓಕೆನಾ? ಸೊ ಆ ಬೆಲೆಗಳ ನಿರ್ಧಾರ ಮಾಡುವಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಯಾರ ಪಾತ್ರ ಹೆಚ್ಚಿರತ್ತೆ? ಈಗ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತ ಬಂತಂದ್ರೆ ಆಲ್ಮೋಸ್ಟ್ ಇಲ್ಲಿ ಮಾರ್ಕೆಟ್ ಒಂದು ಪ್ರೈಸ್ ಡಿಟರ್ಮೈನ್ ಅಥವಾ ನಿರ್ಧಾರ ಆಗೋದು ಮಾರುಕಟ್ಟೆ ಶಕ್ತಿಗಳಾದ ಬೇಡಿಕೆ ಮತ್ತು ಪೂರೈಕೆಗಳಿಂದ ನಿರ್ಧಾರ ಆಗುತ್ತೆ. ಆದ್ರೆ ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಹಂಗಿರಂಗಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಏಕಸ್ವಾಮ್ಯ ಮಾರುಕಟ್ಟೆ ಅಂತ ತೆಗೆದುಕೊಂಡ್ರೆ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಬೆಲೆ ವ್ಯಕ್ತಿಯಿಂದ ಅಥವಾ ಮಾರಾಟಗಾರರಿಂದ ನಿರ್ಧಾರ ಆಗ್ತಾ ಇರುತ್ತೆ. ಯಾಕಂದ್ರೆ ಮಾರುಕಟ್ಟೆಯಲ್ಲಿ ಒಬ್ಬನೇ ಮಾರಾಟಗಾರ ಇರೋದ್ರಿಂದ ಅಲ್ಲಿ ಬೆಲೆ ನಿರ್ಧಾರ ಆಗೋದು ಒಬ್ಬ ಮಾರಾಟಗಾರನಿಂದ ನಿರ್ಧಾರ ಆಗ್ತಿರುತ್ತೆ. ಸೊ ಇಂಥವುಗಳನ್ನ ಸ್ವಲ್ಪ ಹೈಲೈಟ್ ಆಗಿ ನೋಡ್ಕೊಳ್ಬೇಕಾಗತ್ತ, ಓಕೆನಾ? ಸೊ ಇನ್ನು ನೀವು ಮಿಸ್ ಮಾಡಲೇಬಾರಾಗಿರುವಂತಹ ಟಾಪಿಕ್ ಅಂತಂದ್ರೆ ಫ್ಯಾಕ್ಟರ್ ಪ್ರೈಸಿಂಗ್ ಅಂತ ಕರಿತೀವಿ ನೋಡಿ. ಆ ಫ್ಯಾಕ್ಟರ್ ಪ್ರೈಸಿಂಗ್ ಅಂದ್ರೆ ಇದು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ವಿಶೇಷವಾಗಿರುವಂಥದ್ದು. ಅಂದ್ರೆ ಉತ್ಪಾದನಾಂಗಗಳ ಬೆಲೆಗಳನ್ನ ನಿರ್ಧಾರ ಮಾಡೋದು ಅಂತ ಅರ್ಥ. ಈಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಉತ್ಪಾದನಾಂಗಗಳ ಬೆಲೆ ನಿರ್ಧಾರ ಅಂತಂದ್ರೆ ಮತ್ತೇನು ಅಲ್ಲ. ಈಗ ನೋಡಿ, ಗೇಣಿಯ ಒಂದು ನಿರ್ಧಾರ ಹೆಂಗಾಗತ್ತೆ, ಗೇಣಿಗೆ ಒಂದು ಪ್ರತಿಫಲ ಅನ್ನೋದು, ಸಾರಿ, ಭೂಮಿಗೆ ಒಂದು ಪ್ರತಿಫಲ ಅನ್ನೋದು ಹೇಗೆ ನಿರ್ಧಾರ ಆಗತ್ತೆ ಅಂದ್ರೆ ಭೂಮಿಗೆ ಪ್ರತಿಫಲ ಏನ್ ಕೊಡ್ತೀವಲ್ಲ ಗೇಣಿ, ಅದಕ್ಕೆ ನಾವು ಬೆಲೆ ಅಂತ ಕನ್ಸಿಡರ್ ಮಾಡ್ತಾರೆ. ಡೇವಿಡ್ ರಿಕಾರ್ಡೋ ಅವ್ರು ಏನ್ ಹೇಳ್ತಾರೆ, ಏನು ಗೇಣಿ ರಹಿತ ಭೂಮಿಯ ಅಸ್ತಿತ್ವ ಇರ್ತದೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಬರ್ತಾರೆ, ಗೇಣಿ ಅನ್ನೋದು ಕೇವಲ ಭೂಮಿಗೆ ಮಾತ್ರ ಕೊಡುವಂತದಲ್ಲ, ಅದು ಇತರ ಉತ್ಪಾದನಾಂಗಗಳಿಗೆ ಕೊಡುವಂತ ಪ್ರತಿಫಲನೂ ಕೂಡ ಆಗಿರುತ್ತದೆ ಅಂತ ಕೆಲವರು ಹೇಳ್ತಾರೆ. ಸೊ ಹೀಗೆ ಬಹಳ ಸೂಕ್ಷ್ಮವಾದ ವಿಚಾರಗಳನ್ನ ನಾವು ಪರಿಗಣಿಸಬೇಕಾಗತ್ತೆ. ಸೊ ಹೀಗಾಗಿ ಇಲ್ಲಿ ಗೇಣಿಯ ಸಿದ್ಧಾಂತಗಳಂತ ಬರ್ತವೆ, ಕೂಲಿಯ ಸಿದ್ಧಾಂತಗಳಂತ ಬರ್ತವೆ, ಲಾಭದ ಸಿದ್ಧಾಂತಗಳು ಬರ್ತವೆ, ಬಡ್ಡಿಯ ಸಿದ್ಧಾಂತಗಳಂತ ಬರ್ತವೆ. ಇಲ್ಲಿ ಕ್ವಶನ್ಸ್ ಗಳು ಏನ್ ಮಾಡ್ತಾರೆ, ಮ್ಯಾಚ್ ಮಾಡುವಂತ ಕ್ವಶನ್ಸ್ ಗಳನ್ನ, ಹೋಲಿಕೆ ಮಾಡುವಂತ ಕ್ವಶನ್ಸ್ ಗಳನ್ನ ಕೊಟ್ಟಿರ್ತಾರೆ. ಕೋಡಿಂಗ್ ಅನ್ನ ಕೊಟ್ಟು ಕ್ವಶನ್ ಕೇಳುವಂತ ಸಾಧ್ಯತೆಗಳು ಇಂತಹ ಸಿದ್ಧಾಂತಗಳ ಮೇಲೆ ಹೆಚ್ಚಾಗಿ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಈ ಫ್ಯಾಕ್ಟರ್ ಪ್ರೈಸಿಂಗು ಅಥವಾ ಏನು ಈ ಉತ್ಪಾದನಾಂಗಗಳ ಪ್ರತಿಫಲಗಳ ನಿರ್ಧಾರ ಹೆಂಗಾಗತ್ತ, ಅವುಗಳ ಬೆಲೆ ಹೆಂಗ್ ನಿರ್ಧಾರ ಆಗತ್ತೆ ಅನ್ನೋದನ್ನ ವಿಶೇಷವಾಗಿ ನಾವು ಅಲ್ಲಿ ನೋಡ್ಕೊಳ್ಬೇಕಾಗತ್ತೆ. ಅಲ್ಲಿ ಸಿದ್ಧಾಂತಗಳು ಬಹಳ ಬರ್ತಾವ. ಸೊ ಸ್ವಲ್ಪ ಅದನ್ನ ಕನ್ಸಿಡರ್ ಮಾಡಿ ನೀವು ಸ್ವಲ್ಪ ಜಾಸ್ತಿ ಫೋಕಸ್ ಮಾಡೋದು ಬೆಟರ್ ಇದೆ. ಇನ್ನು ನೆಕ್ಸ್ಟ್ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ನೀವು ಮಿಸ್ ಮಾಡಲೇಬಾಗಿರುತ್ತಾ ಇನ್ನೂ ಒಂದು ಟಾಪಿಕ್ ಅಂತಂದ್ರೆ ಕಾಸ್ಟ್ ಅಂಡ್ ಪ್ರೊಡಕ್ಷನ್ ಅಂತ ಏನು ಕರಿತೀವಲ್ಲ, so cost and production and income ಅಂತೇಳಿ. ಸೊ ಮೂರು ಇಂಪಾರ್ಟೆಂಟ್ ಆಗ್ತವ, ಉತ್ಪಾದನೆ, ವೆಚ್ಚ ಮತ್ತು ಆದಾಯ ಅಂತೇಳಿ. ನೆಕ್ಸ್ಟ್ ಬರೋದು ಲಾಭ. ಲಾಭದ ಹೇಗೆ, ಲಾಭ ಗರಿಷ್ಠಗೊಳಿಸಿಕೊಳ್ಳುವುದು ಹೇಗೆ ಅಂತೇಳಿ ಕೆಲವೊಂದು ಟಾಪಿಕ್ಸ್ಗಳದಾವ. ಸೊ ಅಲ್ಲಿ ನಮಗೆ ಹೆಚ್ಚಾಗಿ ಕ್ವಶನ್ಸ್ ಅನ್ನ ಕೇಳುವಂತಹ ಸಾಧ್ಯತೆಗಳು ಇರುವಂಥದ್ದು ಹೇಗೆ ಅಂತಂದ್ರೆ, ಈ ಉತ್ಪಾದನೆಯ ಪರಿಕಲ್ಪನೆಗಳಿಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳನ್ನ ವಿಶೇಷವಾಗಿ ಕೇಳ್ತಿರ್ತಾರೆ. ಅಂದ್ರೆ ಒಟ್ಟು ಉತ್ಪಾದನೆ ಅಂದ್ರೆ ಏನು, ಆಮೇಲೆ ಸೀಮಾಂತ ಉತ್ಪನ್ನ, ಸರಾಸರಿ ಉತ್ಪನ್ನ ಆಗಿರ್ಬೋದು, ಅವುಗಳನ್ನ ಕ್ಯಾಲ್ಕುಲೇಷನ್ ಮಾಡುವಂಥದ್ದು, ಅಥವಾ TR is equal to something ಕೊಟ್ಟು ಏನ್ ಮಾಡ್ತಾರೆ, ಅದಕ್ಕೆ ಅದು ಈಕ್ವಲ್ ಆಗುತ್ತಿಲ್ಲ ಅಂತ ಕೇಳ್ತಿರ್ತಾರೆ. ಆಮೇಲೆ ಉತ್ಪಾದನೆ ಪ್ರಕ್ರಿಯೆಯಲ್ಲಿ ಬಳಸಲ್ಪಡುವಂತಹ ಉತ್ಪಾದನಾಂಗಗಳ ಒಂದು ಪ್ರಭಾವ. ಸೊ ಹೀಗೆ ಬಹಳ ವಿಷಯಗಳನ್ನ ವಿಶೇಷವಾಗಿ ಆದಾನಗಳ ಬಗ್ಗೆ ಕ್ವಶನ್ ಕೇಳ್ತಿರ್ತಾರೆ. ಅಂತಂದ್ರೆ ಅಲ್ಲಿ ಉತ್ಪಾದನಾಂಗಗಳಂದ್ರೆ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ, ಅವುಗಳ ಪಾತ್ರ, ಸೊ ಅವುಗಳ ಒಂದು ಬೆಲೆ ನಿರ್ಧಾರ, ಸೊ ಇದು ಎಲ್ಲ ಇರುತ್ತೆ. ಮತ್ತು ವೆಚ್ಚಗಳಂತ ಬಂದಾಗ ವಿಶೇಷವಾಗಿ ಕ್ವಶನ್ಸ್ಗಳು ರೇಸ್ ಆಗ್ತವೆ. ಯಾಕಂದ್ರೆ ವೆಚ್ಚಗಳಂತ ಬಂದಾಗ ಅಲ್ಲಿ ಅಲ್ಪಾವಧಿ ವೆಚ್ಚ ಮತ್ತು ದೀರ್ಘಾವಧಿ ವೆಚ್ಚಗಳಂತ ಕರಿತಿರ್ತೀವಿ. ಸಾಮಾನ್ಯವಾಗಿ ಇಲ್ಲಿ ಏನು ಅಲ್ಪಾವಧಿ ವೆಚ್ಚಗಳು TFC, TVC, AVC ಇವೆಲ್ಲ ಬರ್ತಾವ. ಹಂಗಂದ್ರೆ ಏನು, ಅವುಗಳ ಮುಂದೆ ಫಾರ್ಮುಲಾ ಕೇಳ್ತಾರೆ. ಈಗ TFC is equal to something ಕೊಟ್ಟು ಫಾರ್ಮುಲಾ ಕೇಳ್ತಾರೆ. ಹಿಂಗಂದ್ರೆ ಇದು ಆಕ್ಚುಲಿ ಇದಕ್ಕೆ ನಾವು ಮ್ಯಾಚ್ ಆಗುತ್ತೆ ಇಲ್ವಾ? ಸೊ ಹೀಗೆ ಶಾರ್ಟ್ ರನ್ ಮತ್ತು ಲಾಂಗ್ ರನ್ ಕಾಸ್ಟ್ ಇರ್ತವೆ, ಅವುಗಳ ರೇಖೆಗಳ ಬಗ್ಗೆ ಕೇಳ್ತಾರೆ, ಹೇಗೆ ಆಕಾರ ಹೊಂದಿರ್ತಾವ. ಈಗ ಫಾರ್ ಎಕ್ಸಾಂಪಲ್ ಅಲ್ಪಾವಧಿ ವೆಚ್ಚದ ರೇಖೆಗಳು ಮತ್ತು ದೀರ್ಘಾವಧಿ ವೆಚ್ಚದ ರೇಖೆಗಳು, ಅವುಗಳ ಆಕಾರ ಮತ್ತು ಅವು ಏನು ಹೇಳಿಕೊಡ್ತಾವ, ಮತ್ತೆ ಯಾವಾಗ ಒಂದು ಉದ್ಯಮ ಘಟಕ ಹೆಚ್ಚು ಲಾಭ ಗಳಿಸುತ್ತೆ, ಅದರ ಒಂದು ಸರಾಸರಿ ಆದಾಯ ಆಗಿರ್ಬೋದು, AC is equal to P ಆಗಿರ್ಬೋದು, ಅಥವಾ ಹೀಗೆ ಹಲವಾರು ಕಾನ್ಸೆಪ್ಟ್ಗಳದ ಬಹಳ ವಿಶೇಷವಾಗಿರುವಂತಹ ಬಹಳ ಕನ್ಫ್ಯೂಷನ್ ಮಾಡುವಂತಹ ಕಾನ್ಸೆಪ್ಟ್ಗಳು ಈ ಬೆಲೆ ಮತ್ತು ಸಾರಿ ಉತ್ಪಾದನೆ ಮತ್ತು ವೆಚ್ಚಕ್ಕೆ ಸಂಬಂಧಪಟ್ಟಂಗೆ. ಅದ್ರ ನೆಕ್ಸ್ಟ್ ಬರುವಂಥದ್ದೇ ಆದಾಯ ಅಂತ ಬಂದಾಗ, ಆದಾಯದಲ್ಲಿ ನಮಗೆಲ್ಲ ಗೊತ್ತಿದೆ, ಒಟ್ಟು ಆದಾಯ, ಸರಾಸರಿ ಆದಾಯ, ಸೀಮಾಂತ ಆದಾಯ ಅಂತ ನಾವು ಕರಿತಿರ್ತೀವಿ. ಸೊ ಅವುಗಳನ್ನ ಹೇಗೆ ಕ್ಯಾಲ್ಕುಲೇಷನ್ ಮಾಡ್ತಾರೆ, ಅಲ್ಲಿ ಬಳಸಲ್ಪಡುವಂತಹ ಕೆಲವೊಂದು ಫಾರ್ಮುಲಾಗಳು ಹೆಂಗಿರ್ತಾವ. ಸೊ ಲಾಭವನ್ನ ಹೆಚ್ಚು ಮಾಡಬೇಕಾದ್ರೆ ಆದಾಯ ಹೆಚ್ಚಾಗಲೇಬೇಕಾಗತ್ತೆ. ಸೊ ಆದಾಯ ಹೆಚ್ಚಾಗೋದಂತಂದ್ರೆ ಇದರ ಅರ್ಥ ಏನು? ಸೊ ಆದಾಯ ಅನ್ನೋದು ಉತ್ಪಾದಿಸಲ್ಪಟ್ಟ ಉತ್ಪನ್ನಗಳನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡೋದ್ರಿಂದ ಬರುವಂತಹ ಒಂದು ಪ್ರತಿಫಲನ ಆಗಿರುತ್ತೆ. ಸೊ ಅದನ್ನ ಏನು ಕರಿತೀವಿ ಅಂತಂದ್ರೆ ಆದಾಯ ಅಂತ ಕರಿತೀವಿ. ಆದಾಯ ಹೆಚ್ಚಾಗೋದಷ್ಟೇ ಅಲ್ಲ, ಅಲ್ಲಿ ಲಾಭ ಹೆಂಗೆ ಹೆಚ್ಚಾಗತ್ತೆ, ಲಾಭವನ್ನು ಕಂಡುಹಿಡಿಯೋದು ಹೇಗಿರುತ್ತೆ, TR minus TC ಅಂತ ಕರಿತೀವಿ. ಸೊ ಇದರಿಂದ ಲಾಭವನ್ನು ಕಂಡುಹಿಡಿತೀವಿ. ಲಾಭವನ್ನು ಹೆಂಗೆ ಸಂಕೇತವನ್ನು ಗುರುತಿಸಲಾಗತ್ತೆ. ಆಮೇಲೆ ಇನ್ನು ಲಾಭ ಅಷ್ಟೇ ಅಲ್ಲ, ಒಂದು ಉದ್ಯಮ ಘಟಕ ಉತ್ಪಾದನೆ ಮುಂದುವರಿಸಬೇಕಾದ್ರೆ ಯಾವ ಸ್ಥಿತಿಯನ್ನು ಹೊಂದಿರಬೇಕು, ಅದರ ಸಾಮಾನ್ಯ ಸ್ಥಿತಿ ಯಾವುದು, ಸಮಸ್ಥಿತಿ ಯಾವುದು, ಆಮೇಲೆ ಹೇಗೆ ಒಬ್ಬ ಉತ್ಪಾದಕ ತನ್ನ ಉತ್ಪಾದನೆ ಮುಂದುವರಿಸ್ತಾನೆ ಅಥವಾ ಉತ್ಪಾದನೆ ಮುಂದುವರಿಸಬೇಕಾದ್ರೆ ಅವನಿಗೆ ಬೇಕಾಗಿರುವಂತಹ ಸಿಚುವೇಶನ್ ಹೆಂಗಿರುತ್ತೆ, ಬ್ರೇಕ್ ಇವನ್ ಪಾಯಿಂಟ್ ಅಂತ ಕೂಡ ಕರಿತೀವಿ ನೋಡಿ, ಏನು ಲಾಭ ನಷ್ಟ ರಾಹಿತ್ಯ ಬಿಂದು ಅಂತ ಹೇಳಿ. ಅಂದ್ರೆ ಸ್ಟಾರ್ಟಿಂಗ್ ಯಾವಾಗಲೂ ಕೂಡ ಏನಾಗಿರುತ್ತೆ ಅಂತಂದ್ರೆ ವೆಚ್ಚ ಕಡಿಮೆ ಹೆಚ್ಚಿರುತ್ತೆ, ವೆಚ್ಚ ಹೆಚ್ಚಿರುತ್ತೆ, ಆದಾಯ ಕಡಿಮೆ ಇರುತ್ತೆ. ಒಂದು ಮಟ್ಟದವರೆಗೂ ಕೂಡ ಉತ್ಪಾದನೆ ಹೆಚ್ಚಾದಂತೆ ಆದಂತೆ ಏನಾಗುತ್ತೆ, ಆವಾಗ ಆದಾಯ ಹೆಚ್ಚಾಗಿ ವೆಚ್ಚ ಕಡಿಮೆ ಆಗಿ ಲಾಭ ಅನ್ನೋದು ಸಂಭವಿಸ್ತಾ ಇರುತ್ತೆ. ಸೊ ಇಂಥೆಲ್ಲ ಸಿಚುವೇಶನ್ಸ್ಗಳು ಆಲ್ಮೋಸ್ಟ್ ಏನಾಗಿರುತ್ತೆ ಅಂದ್ರೆ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಹೈಲೈಟ್ ಆಗ್ತವ. ಸೊ ಇವಷ್ಟೇ ಅಲ್ಲ, ಇನ್ನೂ ಕೆಲವೊಂದು ಬರ್ತಾವ, ಎಡಿಷನಲ್ ಥಿಯರೀಸ್ಗಳದಾವ ಕೆಲವೊಂದು. ನಮಗೆಲ್ಲ ವಿಶೇಷವಾಗಿ ಅವುಗಳ ಬಗ್ಗೆ ನಾವು ನೋಡಬೇಕು. ಮಾಡರ್ನ್ ಡಿಮ್ಯಾಂಡ್ ಥಿಯರೀಸ್ ಅಂತ ಬರ್ತಾವ. ಸೊ ಡಿಮ್ಯಾಂಡ್ ಅಂದ್ರೆ ಹೇಗೆ ಇರುತ್ತಂದ್ರೆ, ಇಲ್ಲಿ ಬೇಡಿಕೆ ಅನ್ನೋದು ವಿಶೇಷವಾಗಿ ಸ್ಪೆಷಲ್ ಆಗಿ ಅರ್ಥಶಾಸ್ತ್ರದ ಬೇಡಿಕೆ ಅಂತಂದ್ರೆ ಒಂದು ಸರಕಿಗೆ ಇರುವ ಬೇಡಿಕೆ ಯಾವುದರಿಂದ ಸೃಷ್ಟಿ ಆಗತ್ತೆ ಅಂತೇಳಿ. ಅಂದ್ರೆ ಆಕ್ಚುಲಿ ಅದು ತುಷ್ಟಿ ಗುಣನೇ ಇಂಪಾರ್ಟೆಂಟ್ ಆಗತ್ತೆ. ತುಷ್ಟಿ ಗುಣದ ನಂತರವೇ ನಾವು ಬೆಲೆಯನ್ನ ಕನ್ಸಿಡರ್ ಮಾಡ್ಬೇಕು. ಯಾಕಂದ್ರೆ ಏನಾಗತ್ತಂದ್ರೆ ತುಷ್ಟಿ ಗುಣ ಆದ್ಮೇಲೆ ತೃಪ್ತಿ, ಇವೆಲ್ಲ ಒಂದಕ್ಕೊಂದು ಲಿಂಕ್ ಇರ್ತಾವ. ಬಟ್ ವಾಸ್ತವದಲ್ಲಿ ಬೆಲೆ ಅನ್ನೋದು ಹೆಂಗಿರತ್ತಂತಂದ್ರ ಈ ಬೆಲೆ ಹೆಚ್ಚಾದ್ಮೇಲೆ ಬೇಡಿಕೆ ಕಡಿಮೆ ಆಗೋದು. <clears throat> So ಇನ್ನೊಂದು ಕಾನ್ಸೆಪ್ಟ್ ಇಲ್ಲಿ ಹೈಲೈಟ್ ಮಾಡಬೇಕಾಗಿತ್ತು, ಒಂದು ನೆನ್ಪಿಟ್ಟುಕೊಳ್ಳಿ. ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಮತ್ತು ಪೂರೈಕೆ ಬೇಡಿಕೆ ಪೂರೈಕೆ ಸ್ಥಿತಿಸ್ಥಾಪಕತ್ವ, ಬೇಡಿಕೆ ಸ್ಥಿತಿಸ್ಥಾಪಕತ್ವ ಮತ್ತು ಪೂರೈಕೆ ಸ್ಥಿತಿಸ್ಥಾಪಕತ್ವ ಸಂಬಂಧಪಟ್ಟಂತೆ ವಿಶೇಷವಾಗಿ ನಾವು ನೋಡ್ಕೊಳ್ಳಬೇಕಾಗತ್ತೆ. ಯಾಕಂದ್ರೆ ಅಲ್ಲಿ ಏನ್ ಕೇಳ್ತಾರೆ ಅಂತಂದ್ರೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಒಳಗ ವಿಶೇಷವಾಗಿ ಹೈಲೈಟ್ ಆಗುವಂಥದ್ದು ಏನು ಅಂದ್ರೆ ಅಲ್ಲಿ 3 ಟೈಪ್ಸ್ ಬರ್ತಾವ. ಒಂದು ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ, ಆದಾಯ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಮತ್ತು ಛೇದಕ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಬರ್ತವೆ. ಸೊ ಇವುಗಳಲ್ಲಿ ಮತ್ತೆ ಟೈಪ್ಸ್ ಇರ್ತಾವ, ಆ ಟೈಪ್ಸ್ ಬಗ್ಗೆ ಹೈಲೈಟ್ ಮಾಡ್ತಾರೆ. ಕ್ವಶನ್ಸ್ ಯಾವ ರೀತಿಯಾಗಿ ಇರ್ತದೆ ಅಂತಂದ್ರೆ ಅಲ್ಲಿ ಆ ಟೈಪ್ಸ್ ಒಳಗಡೆ ಮತ್ತೆ ಸಬ್ ಟೈಪ್ಸ್ ಏನಿದಾವಲ್ಲ ಅಲ್ಲಿ ಕೆಲವೊಂದು ಫಾರ್ಮುಲಾಗಳಿರ್ತಾವ, ಆಮೇಲೆ ಅಲ್ಲಿ ಕೆಲವೊಂದು ರೇಖೆಗಳಂತ ಇರ್ತಾವ. ಸೊ ಆ ರೇಖೆಗಳ ಬಗ್ಗೆ ಕೇಳ್ತಿರ್ತಾರೆ. ಆಕ್ಚುಲಿ ಪ್ರೈಸ್ ಎಲಾಸ್ಟಿಸಿಟಿ ಆಫ್ ಡಿಮ್ಯಾಂಡ್ಗೆ ಸಂಬಂಧಪಟ್ಟಂತೆ ಜಾಸ್ತಿ ಕ್ವಶನ್ಸ್ಗಳು ರೇಸ್ ಆಗಿರುವಂಥದ್ದು ಸಾಮಾನ್ಯವಾಗಿ ನೋಡ್ತೀವಿ. ಇನ್ನು ಏನು ಈ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಂತ ಬಂತಂದ್ರೆ ಅಲ್ಲಿ ಬೆಲೆ ಮತ್ತು ಪೂರೈಕೆ ನಡುವೆ ಇರುವಂತಹ ಸಂಬಂಧವನ್ನ ಹೇಳ್ಕೊಡತ್ತೆ. ಸೊ ಪೂರೈಕೆಯಲ್ಲಿ ಹೆಂಗಾಗುತ್ತೆ, ಬೆಲೆ ಹೆಚ್ಚಾದಂತೆ ಪೂರೈಕೆ ಹೆಚ್ಚಾಗ್ತಾ ಇರತ್ತೆ, ಬಟ್ ಎಷ್ಟು ಪ್ರಮಾಣದಲ್ಲಿ ಹೆಚ್ಚಾಗುತ್ತೆ, ಸೊ ಅದನ್ನು ಹೇಳುವಂಥದ್ದೇ ಸ್ಥಿತಿಸ್ಥಾಪಕತ್ವ. ಸೊ ಹೀಗೆ ವಿಶೇಷವಾಗಿ ಇನ್ನೂ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಈಕ್ವಿಲಿಬ್ರಿಯಂ ಪಾಯಿಂಟ್ ಬಗ್ಗೆ ವಿಶೇಷವಾಗಿ ಕ್ವಶನ್ಸ್ಗಳನ್ನ ರೇಸ್ ಮಾಡ್ತಿರ್ತಾರೆ. ಸ್ಪೆಷಲ್ ಆಗಿ microeconomics ಅಲ್ಲಿ ಮಾರ್ಕೆಟ್ ಈಕ್ವಿಲಿಬ್ರಿಯಂ ಅಂದ್ರೆ ಹೆಂಗಿರುತ್ತೆ ಅಂದ್ರೆ demand and supply and their performance ಅಂತ ಇರುತ್ತೆ. ಸೊ ಮಾರ್ಕೆಟ್ ಅಲ್ಲಿ ಹೇಗೆ ಒಂದು ಸರಕಿನ ಬೆಲೆ ನಿರ್ಧಾರ ಆಗತ್ತೆ, ನಿಜವಾಗ್ಲೂ ಒಂದು ಸಮತೋಲನ ಬೆಲೆ ಅಂದ್ರೆ ಹೇಗಿರುತ್ತೆ, ಒಂದು ವೇಳೆ ಎಕ್ಸಸ್ ಡಿಮ್ಯಾಂಡ್ ಮತ್ತು ಎಕ್ಸಸ್ ಸಪ್ಲೈ ಹೆಂಗ್ ಆಗತ್ತೆ, ಅಧಿಕ ಬೇಡಿಕೆ ಅಧಿಕ ಪೂರೈಕೆ ಯಾವಾಗ ಆಗತ್ತೆ, ಮತ್ತೆ ಎಕನಾಮಿಕ್ ಡೆವಲಪ್ಮೆಂಟ್ ಅಲ್ಲಿ ಈ ಸಪ್ಲೈ ಅಂಡ್ ಡಿಮ್ಯಾಂಡ್ ಇರುವಂತಹ ಇಂಪಾರ್ಟೆನ್ಸ್ ಏನು, ಸೊ ಇಂಥವುಗಳ ಬಗ್ಗೆ ಕ್ವಶನ್ಸ್ ಜಾಸ್ತಿ ರೇಸ್ ಆಗುವಂಥದ್ದು.
ಇನ್ನು ಸ್ವಲ್ಪ ಪರ್ಟಿಕ್ಯುಲರ್ ಆಗಿ ಇದ್ರ ಬಗ್ಗೆ ನೀವು ಹೆಚ್ಚಾಗಿ ನೋಡ್ಬೇಕಂತಂದ್ರೆ ಅಲ್ಲೊಂದು ಕೆಲವೊಂದು ಥಿಯರಿಗಳದಾವ. ಸೊ ಅವೆಲ್ಲ ಇನ್ಕಮ್ ಥಿಯರಿ ಅಂದ್ರೆ ಆಕ್ಚುಲಿ ಎಕ್ಸಾಕ್ಟ್ಲಿ ಕೆಲವೊಂದು ಏನಾಗ್ತಾವ ಅಂದ್ರೆ ಮ್ಯಾಕ್ರೋ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತ ಕಾನ್ಸೆಪ್ಟ್ಗಳಾಗಿರ್ತಾವೆ. ಆದ್ರೆ ಮೈಕ್ರೋ ಎಕನಾಮಿಕ್ಸ್ ಅಲ್ಲಿ ಜಾಸ್ತಿ ಹೈಲೈಟ್ ಆಗುವಂಥದ್ದು ಅಂತಂದ್ರೆ ನಾನು ಏನೀಗ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಆಲ್ಮೋಸ್ಟ್ ಇವ ಪಾಯಿಂಟ್ಸ್ ಅನ್ನು ಜಾಸ್ತಿ ಹೈಲೈಟ್ ಆಗುವಂತ ಚಾನ್ಸಸ್ ಇದೆ. ಸೊ ಇವುಗಳನ್ನ ಮೊದಲು ಸರಿಯಾಗಿ ಓದ್ಕೊಳ್ಳೋದು ಬೆಟರ್ ಇದೆ. ಯಾಕಂದ್ರೆ ಇವೆಲ್ಲ ಇಂಪಾರ್ಟೆಂಟ್. ನಾ ಏನು ಹೇಳಿದ್ನಲ್ಲ, ಪ್ರತಿಯೊಂದು ಪಾಯಿಂಟ್ಸ್ ಕೂಡ KSET ಮತ್ತು ನೆಟ್ ಎಕ್ಸಾಮ್ಗೆ ಬಹಳ ಇಂಪಾರ್ಟೆಂಟ್ ಇರುವಂತ ಟಾಪಿಕ್ಸ್ ಇವೆಲ್ಲ, ಓಕೆನಾ? ಆಮೇಲೆ ಇನ್ನೊಂದು ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಮತ್ತು ಸಮ ಸೀಮಾಂತ ತುಷ್ಟಿಗುಣ ನಿಯಮ, ಇವು ಸ್ವಲ್ಪ ಬಹಳ ವಿಶೇಷವಾಗಿ ಕಂಡು ಬರುವಂಥದ್ದು. ಯಾಕಂದ್ರೆ ಅಲ್ಫ್ರೆಡ್ ಮಾರ್ಷಲ್ ಅವ್ರು ಏನ್ ಹೇಳ್ತಾರೆ, ತುಷ್ಟಿಗುಣವನ್ನ ಅಳಿಲಿಕ್ಕೆ ಸಾಧ್ಯ ಇದೆ, ಅದು ಸಂಖ್ಯೆಗಳ ಮೂಲಕ ಕೂಡ ಅಳಿಯಬಹುದು ಅಂತೇಳಿ ಇಂಥವೆಲ್ಲ ವಿಷಯಗಳನ್ನ ಹೈಲೈಟ್ ಮಾಡಿದ್ದಾರೆ. ಎಚ್ ಎಚ್ ಗೋಷನ್ ಅವರು ಫಸ್ಟ್ಗೆ ಏನ್ ಮಾಡ್ತಾರೆ, ಇಳಿಮುಖ ಸೀಮಾ ತುಷ್ಟಿಗುಣ ನಿಯಮವನ್ನ ಪ್ರೆಸೆಂಟ್ ಮಾಡ್ತಾರೆ. ಇಲ್ಲಿ ಕ್ವಶನ್ ಕೇಳ್ತಾರೆ ವಿಶೇಷವಾಗಿ, ಫಸ್ಟ್ ನಿಯಮವನ್ನ ಯಾರನ್ನ ಪ್ರೆಸೆಂಟ್ ಮಾಡಿದ್ರು, ಯಾವ ಯಾವ ನಿಯಮ, ವಿಶೇಷವಾಗಿ ಇಲ್ಲಿ ಥಿಯರಿಗಳನ್ನ, ಸಿದ್ಧಾಂತಗಳನ್ನ ಮತ್ತು ಹೇಳಿರುವಂತಹ ಅರ್ಥಶಾಸ್ತ್ರಜ್ಞರ ವಿಷಯಗಳನ್ನ ಸ್ವಲ್ಪ ವಿಶೇಷವಾಗಿ ನಾವು ಗಮನಿಸಬೇಕು. ಸೊ ಅಂದಾಗ ಮಾತ್ರ ಏನಾಗುತ್ತೆ, ಸ್ವಲ್ಪ ರಿಲೇಟೆಡ್ ಕ್ವಶನ್ಸ್ಗಳು ಬಹಳ ಡೆಪ್ತ್ ಲೆವೆಲ್ ಹೋದಾಗ ನಮಗೆ ಈಸಿಯಾಗಿ ಕ್ಯಾಚ್ ಆಗ್ತವೆ. ಇನ್ನೊಂದು ತಿಳ್ಕೊಂಡ್ಬೇಡಿ, ಲಾಸ್ಟ್ ಅಥವಾ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿರುವಂತಹ ಪ್ರಶ್ನೆಗಳನ್ನೇ ಸೇಮ್ ಆಸ್ it is ಕೇಳಿಕಂತರೂ ಸಾಧ್ಯನೇ ಇಲ್ಲ. ಅದನ್ನ ನಾವು ಮರ್ತು ಬಿಡಬೇಕು. 100% ಅವರು ಕೇಳುವಂತ ಕ್ವಶನ್ಸ್ಗಳು ಹೊಸವೇ ಆಗಿರ್ತಾವ, ಆದ್ರೆ ಇರುವಂತಹ ಕಾನ್ಸೆಪ್ಟ್ ಮೇಲೆ ಟ್ವಿಸ್ಟ್ ಮಾಡಿ ಕ್ವಶನ್ಸ್ ಅನ್ನು ಕೇಳಿರ್ತಾರೆ. ಇದು ಮಾತ್ರ ನಮ್ಗೆ ಗೊತ್ತಿರಲಿ. ಇರುವಂತಹ ಕ್ವಶನ್ಸ್ ಅನ್ನೇ ಸರಿಯಾಗಿ ಅರ್ಥ ಮಾಡಿಕೊಳ್ಳುವಂತ ಎಬಿಲಿಟಿ ನಮ್ಮ ಹತ್ರ ಇತ್ತಂದ್ರೆ ಮಾತ್ರ ನಾವು ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದೆಲ್ಲ ಇರೋ ಇನ್ನೊಂದು ನಿಜ ಹೇಳ್ಬೇಕಂತಂದ್ರೆ, ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ವಿಶೇಷವಾಗಿ ಇರುವಂತಹ ಕಾನ್ಸೆಪ್ಟ್ಗಳು ಹೆಂಗಿರ್ತಾವಂತಂದ್ರೆ ಅವನಲ್ಲಿ ಏನು ಚೇಂಜ್ ಮಾಡಕ್ ಆಗಂಗಿಲ್ಲ. ಮೊದಲೇ ಅರ್ಥ ಮಾಡ್ಕೊಂಬಿಡಿ. ಈಗ ಬೇಡಿಕೆ ಅನ್ನೋದು ಬೆಲೆ ಮತ್ತು ಬೇಡಿಕೆ ನಡುವೆ ಇರುವಂತಹ ಸಂಬಂಧ ಹಂಗೆ ಇರುತ್ತೆ, ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಆದ್ರೆ ಗಿಫನ್ ಪ್ಯಾರಾಡಾಕ್ಸ್ ಅಂತ ಬರುತ್ತೆ, ಅವಾಗ ಮಾತ್ರ ಏನಾಗುತ್ತೆ, ಅದು ಚೇಂಜ್ ಆಗುತ್ತೆ, ಅದು ಓಕೆ. ಬಟ್ ವಿಶೇಷತೆ ಏನಿದೆ, ಇದ್ದಂತರ ಮೇಲೆ ಅವ್ರು ಕ್ವಶನ್ ಕೇಳಬೇಕು. ಎಷ್ಟೇ ಕ್ವಶನ್ ಅವರು ಕೇಳಿದ್ರು ಕೂಡ ಇರುವಂತ ಕಾನ್ಸೆಪ್ಟ್ ಮೇಲೆ ಕೇಳಬೇಕು, ಅದನ್ನು ಹೊರತುಪಡಿಸಿ ಬೇರೆ ಕೇಳಲಿಕ್ಕೆ ಆಗಂಗಿಲ್ಲ. ಹಂಗಿದ್ಮೇಲೆ ನಾವು ಇರುವಂತ ಕಾನ್ಸೆಪ್ಟ್ ಅನ್ನೇ ಸರಿಯಾಗಿ ಓದ್ಕೊಳ್ಬೇಕು, ಅವ್ರು ಹೆಂಗ್ ಕೇಳಿದ್ರು ಕೂಡ ಆನ್ಸರ್ ಮಾಡಬೇಕು ಅಂತ ಹೇಳಿ. ಸೊ ಬೆಸ್ಟ್ ಇನ್ನೊಂದು ಎಕ್ಸಾಂಪಲ್ ಅಂದ್ರೆ, ನೀವು ಒಂದು ವಿಷಯಕ್ಕೆ ಹೋದಾಗ ನಿಮಗೆ ತಿರುಮುರು ಕ್ವಶನ್ ಕೇಳೋದಂತ ನೋಡಿ. ಸೊ ಆ ರೀತಿ ಕ್ವಶನ್ ಕೇಳುವಂಥದ್ದು ಇಲ್ಲಿ ಟ್ರೆಂಡಿಂಗ್ ಇದೆ. ಸೊ ಓಕೆ, ಇದೆಲ್ಲ ಮೈಕ್ರೋ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ವಿಶೇಷವಾಗಿ ನಾನು ಡಿಸ್ಕಷನ್ ಮಾಡಿರುವಂಥದ್ದು ಇಂಪಾರ್ಟೆಂಟ್ ಟಾಪಿಕ್ಸ್ ಮತ್ತು ಅವುಗಳನ್ನ ಸ್ವಲ್ಪ ನೆನಪಿಟ್ಟುಕೊಳ್ಳಿ ಅಂತ ಹೇಳಿ. ನೆಕ್ಸ್ಟ್ ಒಂದು ಕ್ಲಾಸಲ್ಲಿ ನಾನು ಮ್ಯಾಕ್ರೋ ಎಕನಾಮಿಕ್ಸ್ ಬಗ್ಗೆ, ಸಮಗ್ರ ಅರ್ಥಶಾಸ್ತ್ರದ ಬಗ್ಗೆ ಮತ್ತು ಅಲ್ಲಿರುವಂತಹ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಸ್ಗಳ ಬಗ್ಗೆ ನಾನು ನೆಕ್ಸ್ಟ್ ಒಂದು ಕ್ಲಾಸಲ್ಲಿ ಡಿಸ್ಕಷನ್ ಮಾಡ್ತೇನೆ.